ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮನೆಂದು ಹೇಳುವ ಪೈಶಾಚಿಕ ಪಿಶಾಚಿಗಳು ಇಂದು ಕನ್ನಡಿಗರಿಗೆ 75% ಕೆಲಸದ ಮೀಸಲಾತಿಯನ್ನು ಕೊಡಿ ಎಂದು ಸುಮಾರು ವರ್ಷಗಳಿಂದ ಹೋರಾಟ ಮಾಡಿದರು. ಇಂದು ಅದಕ್ಕೆ ಛೇದನವನ್ನ ಮಾಡಿದ್ದು ನಮ್ಮ ಘನ ಸರ್ಕಾರವು ಎಚ್ಚೆತ್ತುಕೊಳ್ಳದೆ ಹೋದಲ್ಲಿ, ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡದೆ ಹೋದಲ್ಲಿ ಇಡೀ ರಾಜ್ಯಾದ್ಯಂತ ಹೋರಾಟಗಳು ಕನ್ನಡಿಗರಿಂದ ಶುರು ಎನ್ನುವ ಮುನ್ಸೂಚನೆ. ಜೈ ಕರ್ನಾಟಕ ಮಾತೆ.
ರಾಜಕಾರಣಿಗಳು ಕೋಟಾದೇಶ ಇಲ್ವಾ ಸರ್? ರಾಜಕಾರಣಿಗಳು ಸಿಕ್ಕಿದ ಕಡೆ ಹೋರಾಟ ಮಾಡ್ತಾನೆ. ಅದು ಹೋರಾಟ ಹೆಂಗ್ ಮಾಡಕ್ ಬರಲ್ಲ, ಮಾಡ್ಲಿಲ್ವಾ ಅವರು?
ಬೇಕೇ ಬೇಕು.